ಎಲ್ಲರಿಗೂ hi, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ರಾಮನವಮಿ ಹಬ್ಬದ ದಿನ ಆಂಜನೇಯ ಸ್ವಾಮಿ temple ಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ರೆಡಿಯಾಗಿರೋದು. ಸೊ ನೋಡಿ, ಆಂಜನೇಯ temple ಗೆ ನಾವು ಇವಾಗ ರೀಚ್ ಆಗಿದ್ದೀವಿ.
ಹೋಗ್ತೀಯ ಚಿಕ್ಕಿ ಹತ್ರ?
ಫ್ರೆಂಡ್ಸ್, ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ, ಮಹಾಮಂಗಳಾರತಿಗೆ ಇನ್ನೂ ಟೈಮ್ ಇದೆ. ಅದಕ್ಕೆ ನಾವು ಇಲ್ಲೊಂದು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ. ಈಗ ಪಾಪು ನನ್ನ ಹಸ್ಬೆಂಡ್ ಎತ್ಕೊಂಡಿದ್ದಾರೆ. ಆಮೇಲೆ ಅವ್ರ ಚಿಕ್ಕಪ್ಪ ಹತ್ರ ಹೋಗ್ಬಿಟ್ಲು. ನೋಡಿ, ಗರ್ಭಗುಡಿ ಹತ್ರ ಅವ್ರ ಚಿಕ್ಕಪ್ಪ ಪಾಪುನ ಎತ್ಕೊಂಡಿದ್ದಾರೆ. ಸೊ ಅವಾಗಿಂದ ಅಲ್ಲೇ ಇದ್ದಾಳೆ ಅವಳು. ಆಮೇಲೆ ನಾನು ನೋಡಿದ ತಕ್ಷಣ ನನ್ನ ಹತ್ರ ಬಂದುಬಿಟ್ಲು.
ಅಲ್ಲಿ ನೋಡ್ಪುಟ್ಟ, ಹಾಯ್ ಮಾಡು. ಬಿಚ್ಚಿ ಇದೆ ಅಲ್ಲಿ, ಬಿಸಿಲಮ್ಮ. ಹ್ಞೂ, ಕುಚ್ಚು ಬಿಸಿಲಲ್ಲಿ, ಬಿಸಿಲಲ್ಲಿ ಬರ್ತೀಯಾ? ಬಿಸಿಲಿದೆ.
ಹಾಂ ಫ್ರೆಂಡ್ಸ್, ಇವಾಗ ನೋಡಿ ನನ್ನ ಮೈದಾ ಎಲ್ಲರಿಗೂ ಪ್ರಸಾದ ಮತ್ತು ಪಾನಕ ಕೊಡ್ತಿದ್ದಾರೆ. ನಾವು ಪಾನಕ ಕುಡಿದ್ವಿ, ಪ್ರಸಾದನ ತಗೊಂಡ್ವಿ. ನನ್ನ ಮಗಳು ಕೂಡ ಕುಡಿತಾ ಇದ್ದಾಳೆ ನೋಡಿ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಹಾಕಿ.
ಪ್ರತೀಕ್ಷಾ
ನನ್ನ ವೀಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಪೂರ್ತಿ ವೀಡಿಯೋ ನೋಡಿ. ನನ್ನ ಮಗಳ ಔಟ್ಫಿಟ್ ಹೇಗಿದೆ, ನನ್ನ ಮಗಳು ಹೇಗೆ ಕಾಣ್ತಾ ಇದ್ದಾಳೆ ಅನ್ನೋದನ್ನ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ದೇವಸ್ಥಾನದಲ್ಲಿ ಅವಳು ಫುಲ್ಲು ಆಡಿಕೊಂಡು ಓಡಾಡ್ಕೊಂಡಿದ್ದಾಳೆ. ಅವಳಿಗೆ ತುಂಬಾ ಖುಷಿ ಆಯಿತು ಇಲ್ಲಿ ಓಡಾಡ್ಕೊಂಡು ಆಡ್ಕೊಂಡಿರೋಕ್ಕೆ.
ಓಡ್ಬಾ ಓಡ್ಬಾ. ಏಯ್ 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 ಏಯ್, ಹುಷಾರು, ಹೆಂಗೋಗ್ತೀಯಾ? I I I, ಬಿಸಿಲು.
ತೋರಿಸು, ನಿನ್ನ ಬಟ್ಟೆ ತೋರಿಸು, ನೀನು ತೋರಿಸು.
ಫ್ರೆಂಡ್ಸ್, ಈ ಗುಡಿ ಬಂದು ನಮ್ಮ ಊರಲ್ಲಿರುವಂಥ ಆಂಜನೇಯ ಸ್ವಾಮಿ temple. temple ಎಲ್ಲ ಹೇಗಿದೆ ಅಂತ ನೋಡಿ. ನಮ್ಮೂರಲ್ಲಿ ಇರುವಂತಹ ಆಂಜನೇಯ ಸ್ವಾಮಿ temple ಅಂದರೆ ಇದು ಒಂದೇ. ನಾವು ಯಾವಾಗಲೂ ಶನಿವಾರ ಶನಿವಾರ ಆದಾಗೆಲ್ಲ ಬರ್ತಾ ಇರ್ತೀವಿ, ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಈ ಗುಡಿ ಪೂಜಾರಿಯವರು ನನ್ನ ಹಸ್ಬೆಂಡ್ಗೆ ತುಂಬ ಪರಿಚಯ ಇರೋರು, ತುಂಬ ಫ್ರೆಂಡ್ಲಿಯಾಗಿರ್ತಾರೆ ಅವ್ರ ಜೊತೆ. ಹಾಗೆ ನನ್ನ ಮಗಳು icecream ಬೇಕಂತ ಒಂದೇ ಸಮ ಹಠ ಮಾಡ್ತಾಯಿದ್ಲು ನನ್ನ ಮಗಳು. ಅವಳು ಅವಳಿಗೆ icecream ಕೊಡಿಸಿ ಆಮೇಲೆ ಮನೆಗೆ ಕರ್ಕೊಂಡು ಹೋದ್ವಿ. ಆಮೇಲೆ ನಾನು ಯಾವುದೇ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನಾನು ಎಷ್ಟು ವೀಡಿಯೋ ಮಾಡಿದ್ದೀನೋ ಅಷ್ಟು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಮಗಳು ನೋಡಿ ಇಲ್ಲಿ ಮೆಟ್ಲೆಲ್ಲ ಹತ್ತೋದು ಇಳಿಯೋದು ಎಲ್ಲ ಮಾಡ್ತಿದ್ದಾಳೆ. ಇಲ್ಲಿ ತುಂಬ ಬಿಸಿಲಿರೋದ್ರಿಂದ ಬಂಡೆಗಳೆಲ್ಲ ತುಂಬ ಬಿಸಿ. ಅವಳಿಗೆ ಹೇಳ್ತಾ ಇದ್ದರೆ ನನ್ನ ಮಗಳು ಕೇಳ್ತಾನೇ ಇಲ್ಲ, ಆಡೋದ್ರಲ್ಲಿ ಬಿಸಿ ನನ್ನ ಮಗಳು.
ಬಾಯ್ಲಿ ಬುಜ್ಜ, ಅಮ್ಮ ಹತ್ರ ಬಾ, ಅಮ್ಮ ಹತ್ರ ಬಾ, ಬಾಯ್ಲಿ ಬಾಯ್ಲಿ, ಬಾ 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 ಬಾ. ಹಾಂ, ಅವಾಗಿಂದ ಎಕ್ಸ್ಚೇಂಜ್ ಮಾಡ್ತಾ ಇದೀಯಾ? ಬಾ ಬಾ, ಅಯ್ಯೋ ಅಯ್ಯೋ ಅಯ್ಯೋ, ಎರಡು icecream ಬೇಕೇನೆ? ಲೇ, ನನಗೆ ಕೊಡೆ ಒಂದು ಬುಜ್ಜ, ನಂಗೊಂದು ಕೊಡೆ ಬುಜ್ಜ, ನನಗೆ icecream ನಂದದು ಬುಜ್ಜ, ನಂದು icecream ಕೊಡು.
ಬೇಡ.
ಹ್ಞೂ ಅಮ್ಮ ತಿನ್ಬಿಟ್ಟು ಕೊಡ್ತೀಯ ನೀನು, ನಂದಿದು ಹೋಗು, ನಿಂದೈತಲ್ಲ ಖಾಲಿ ಮಾಡು.
ನೋಡಮ್ಮ, ತಿನ್ಲಿಲ್ವಾ? ಆ ಹಾಂ,
ಇಪ್ಪತ್ತ್ಮೂರು ತೇರು, ಇಪ್ಪತ್ತಾರು ಶಯನೋತ್ಸವ. ಇವತ್ತಿಂದ ಸ್ಟಾರ್ಟ್, ಇವತ್ತಿಂದ ಕಂಟಿನ್ಯೂಸ್ ಆಗಿ ಇಪ್ಪತ್ತೇಳನೇ ತಾರೀಕು.
ಇವತ್ತಿಂದ ಇವತ್ತು ಧ್ವಜಾರೋಹಣ ಇರುತ್ತೆ.
ಹ್ಮ್ ಎಲ್ಲ ಕನ್ನಡದಲ್ಲೇ ಅಕ್ಷರಗಳು, ಒಳಗಡೆ ಮ್ಯಾಟ್ರ್ ಎಲ್ಲ ತೆಲುಗು.
ಹಾಂ,
ಅಕ್ಷರ Kannada ಇದೆ ಅಷ್ಟೇ, ಮ್ಯಾಟ್ರ್ ಎಲ್ಲ ತೆಲುಗು.
ಹಾಂ ಫ್ರೆಂಡ್ಸ್, ಇವತ್ತು ಮಾರ್ನಿಂಗು ನಾನೇ ನಾಗಪ್ಪಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿದ್ದು. ಸೊ ಈ ವಿಡಿಯೋ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಪಾಪುದು ಜಾರೋ ಬಂಡಿ ಇತ್ತಲ್ಲ, ಅದರಲ್ಲಿ ಅವಳಿಗೆ ಆಟ ಆಡಿಸ್ತಾ ಇದ್ದೀನಿ.
ನಿಧಾನ ನಿಧಾನ ನಿಧಾನ.
ನಮ್ಮ ಬೆಡ್ ಮೇಲೆ ಇಟ್ಟು ಆಟ ಆಡಿಸ್ತಾ ಇದ್ದೀನಿ. ಅವಳು ಏನಾದರೂ ಒಂದು ವೇಳೆ ಬಿದ್ದರೂ ಕೂಡ ಅವಳಿಗೆ ಏಟಾಗಲ್ಲ ಅನ್ನೋ ಕಾರಣಕ್ಕೆ ಅವಳು ಇವಾಗ ತುಂಬ ಧೈರ್ಯದಿಂದ ಖುಷಿಯಿಂದ ಆಡ್ತಾ ಇದ್ದಾಳೆ ಜಾರೋ ಬಂಡಿ.
ಹಾ, ಗುಡ್ ಗುಡ್.
ಸೊ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಹಾ, ಇನ್ನೊಂದ್ಸಲಿ ಬಂದ್ಬಿಡು, ಕ್ಲೀನಾಗಿ ಬರ್ಲಿ ಅದು.
ಫ್ರೆಂಡ್ಸ್, ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಇನ್ನೊಂದ್ಸರಿ ಬಾ, ಇನ್ನೊಂದ್ಸರಿ ಬಾ.
ಬಾ, ನೀನು ಇಲ್ಲಿ ಹತ್ಬೇಕು, ಸರಿಯಾಗಿ ಬರ್ಬೇಕು ಎಲ್ಲ ಕಡೆನೂ. ಹಾ, ನೀಟಾಗಿ ಬಾ, ಹತ್ತು ಇವಾಗ. ಹಾ, ಹಂಗಿಟ್ಕೋ. ಹಾ ಹಾ
ಆ
ಹಾ, ಜಾರಿ ಇವಾಗ.
ಹಾಂ, ಸಾಕು. ಇದಾಡ್ಬಿಡ್ತೀಯ ಲಾಸ್ಟು? ಆಡು ತಿರ್ಗಿ, ಆಮೇಲೆ ಆಡೋಣ. ಹಾಂ, ಕೂಚೋ, ನಿಧಾನ ಕೂಚೋ. ಹಾಂ, ಜಾರಿ ಇವಾಗ. ಹಾಂ.
ಅಲ್ಲಿ ನೋಡಾಗಿ, ಅಲ್ಲಿ ನೋಡ್ಬಿಟ್ಟು ನನಗೆ.
ಓಕೆ, ಸಾಕು ಬಿಡು.
ಆಗ್ಲಿ ಬಿಡ, ನಾನು ನಿಂಗೆ ತೋರ್ಸಕ್ಕಂತಿದ್ದ.
ಇಲ್ಲ, ಇದು ಇರಬೇಕಮ್ಮ, ಯಾಕಂದರೆ ಅವ್ರಿಗೆ ಸ್ವಲ್ಪ ಅಭ್ಯಾಸ ಆಗೋವರೆಗೂ. ಆಡು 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 ಆಡು.
ಹ್ಮ್ ಹ್ಮ್
ಹಾ, ಬಿಡು. ಹಾ, ಏ, ಅದೇ ಬೀಳ್ಬಾರ್ದು.
ಏ, ಕುತ್ಕೊಂಡು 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 ಕುತ್ಕೊಂಡು, ಹಾ, ಕುತ್ಕೊಂಡು ಆಡ್ಬೇಕು.
ಕೂಚೋ, ಕೂತ್ಕೊಂಡೇ ಆಡ್ಬೇಕದು. ಅದಕ್ಕೆ ಜಾರೋ ಬಂಡೆ ಅಂತ.
ಜಾರ ಬಂಡೆ.
ಗೊತ್ತಾಯ್ತಾ?